Hello hello.
Mic ಎಲ್ಲೈತ್ ನೋಡ್ರಿ, ಇನ್ನೊಂದು ಮೈಕ್. ಯಾರ ಕೈಗೈತ್ ಮೈಕ್?
ಪೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಜುಬಲಿ ಸರ್ಕಲಿನ್ಯಾಗ ನಿಂತಿ ನಿಂದ ಯಾವೂರ.
ಹೌದಾ?
ಪೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಜುಬಲಿ ಸರ್ಕಲಿನ್ಯಾಗ ನಿಂತಿ ನಿಂದ ಯಾವೂರ. ಮಹಾರಾಷ್ಟ್ರ ಮಲ್ಲಿಗೆ ಹಂಗ ನಿನ್ನ ಮಾರಿ ಬಣ್ಣ, ನಿನ್ನ ಹಡೆದವ್ವಗ ನನ್ನ ನಮನ.
ಹಿಂದಿಂದ ಬರಬ್ಯಾಡ ಲೋಕಪರ ಹಮ್ಮೀರ, ಜೀವನದಾಗ ಕಂಡಿಗಿಲ್ಲೋ ನನ್ನಂತ ಹುಡುಗ್ಯಾರ.
ಹೌದು. ಹಾ,
ಮೂರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡು ಏನ ಮಾಡತಿ?
ಕೊಪ್ಪಳ ನಗರ ಕುಡಗುಂಟಿ ಹುಡುಗಿ ನನ್ನೂರ, ಗುಮ್ಮಟ ಸರ್ಕಲಿನ್ಯಾಗ ನಿಂತಿ ನಿಂದ ಯಾವೂರ.
ಹೌದಾ? ನನ್ನ ಹೆಸರ ಹೇಳ ನನ್ನ ಚಿನ್ನ ನೀನ,
ಮೂಗ ಮುರಿ ಬ್ಯಾಡ ನಿನ್ನ ಬಯಸೇನ.
ಹೇಳಲಾರೆ ನಾನ ಹೆತ್ತ ಬ್ಯಾಡ ಬೆನ್ನ, ಕೊಡುತ್ತೇನ ಮನಸ್ಸಿನ ಹೆಸರನ್ನ.
ಕಾವೇರಿ ಕಲ್ಪನ ಚಿನ್ನು ಏನ, ಸರಸ್ವತಿ ಸಂಗೀತ ಸೋನು ಏನ, ಹೇಳ ನಿನ್ನ ಹೆಸರ ಯಾವುದು ನಿನ್ನ ಊರ, ಕೊಡ ಇದ್ದರ ಪುನ ನಂಬರ.
ಹಿಂದಿಂದ ಬರಬ್ಯಾಡ ಲೋಕಪರ ಹುಡುಗ, ಜೀವನದಾಗ ಕಂಡಿಗೆಲ್ಲೋ ನನ್ನಂತ ಹುಡುಗ್ಯಾರ.
ಹಾ, ಹೌದು ಕೌಜ್ಗ. ಹಾ,
ಕಾಲೇಜು ಮುಗಿಸಿ ಬಂದೇನ ಮಧ್ಯಾಹ್ನ ಮೂರು ತಾನ,
ಕಲಿತಿತ್ತಿ ಮರತೇನ.
ಬಯಸಿ ಬಂದಿ ನಿನ್ನ ಕೊಡುತ್ತಿನ ಸಿಹಿ ಮುತ್ತನ, ನನ್ನ ಹೆಸರನೇ ಹಿಡಿದರ ಕೋನ.
ಸಾಗರಿ ಸಂಪ್ರೀತರಾದೇನ, ಮಾನಸ್ವಿ ಆರಾಧ್ಯ ರಚ್ಚು ಏನ, ಹತ್ತಿ ನವಲುರ ತೋರಿಸಿನ ತೋರ್ಸಿ ನಿನ್ನ ಆಧಾರ, ತಿಳ್ಕೊತನ ನಿನ್ನ.
ಹಿಂದಿಂದ ಬರಬ್ಯಾಡ ಲೋಕಪುರ ಹಮ್ಮೀರ, ಜೀವನದಾಗ ಕಂಡೆ ಗೆಲ್ಲೋ ನನ್ನಂತ ಹುಡುಗ್ಯಾರ.
ಡಿಜೆ ಡಿಜೆ ಬಾವ್ ಡಿಜೆ ಡಿಜೆ ಬಾವ್ ಹಾಗ
ಸಕ್ಕರೆ ಗೊಂಬೆ ನೀನ
ನವಿಯೋ ಗುಡುಗ ನಾನ ರವಿ ನಾಚಿ ಮರೆಯಾದಂಗ.
ಗೆಲ್ಲಲಾರೆಗಾಗಿ ಆಗೋ ಶರಣ ನೀನ, ನನ್ನ ಹೆಸರಲ್ಲೇ ನಿನ ಸಾಧನ.
ಪವಿತ್ರ ಪಲ್ಲವಿ ರಚ್ಚು ಏನ ಜ್ಯೋತಿ ಪ್ರೀತಿ ಪೂಜಾ ಕೀರ್ತಿ ಏನ ಏನ ಬಗ್ರಿ?
ಏ ಹುಡ್ಗ, ಕೊನದಾಗಿ ಹೇಳ್ತೀನಿ, ಅದೇ ನನ್ನ ಹೆಸರು.
ಆ ಎಸ್ ಏ ಹುಡುಗಿ, ನಾಳೆ ಇಲ್ಲೇ ಲೋಕಾಪುರ ಸರ್ಕಲ್ ಇರ್ತೀನಿ, ಸರಳ ಶೆಟ್ಟಿಗೆ ಬಾ.
ಏ ಹೋಗ,
ಸೂಪರ ನಿನ್ನ ಹೆಸರ ಗೆಳತಿ ಹೋದೆನ ನನ್ನ ಸಿರ, ಹಿಂದಿಂದ ಬರಬ್ಯಾಡ ಗೆಳತಿ ನನ್ನೂರ.
ನನ್ನ ಬಳಬ್ಯಾಡ ಹುಡ್ಗುಂಟಿ ಹುಡುಗ, ಜೀವನದಾಗ ಕಣ್.
ಆಹಾ ಪೇಡ ನಗರಿ ಧಾರವಾಡ ಹುಡುಗಿ ನನ್ನೂರ.
ನೋಡ್ಲಿ ದೋಸ್ತ, ಅವನವನು ದೃಷ್ಟಿ ಗೊಂಬೆಗಳು ನೋಡ್ಲಿ.
ಅಯ್ಯೋ, ಇದು ಬೆದರ್ ಗೊಂಬೆ ಆಗೈತಿ.
ಏ ಅಕ್ಕ, ನನ್ನಂತ ಒಳ್ಳೆ ಹುಡುಗಿನ ಬೇಡದ್ರು ಸಿಗ ಹಿಮಾಲಯ ಒಳಗ ತಪಸ್ಸು ಮಾಡಿರ್ಬೇಕು ನನ್ನಂತ ಪಡಾಕ.
ಕಾಕ ಕಾಕ ಈ ಡಿಸ್ಕೋ ಲೈಟ್ ಆರಿಸ. ಹಾ
ನನ್ನಂತ ಹುಡುಗಿ ಪಡಾಕ ಹಿಮಾಲಯ ಒಳಗ ತಪಸ್ಸು ಮಾಡಿರ್ಬೇಕು.
ಅಯ್ ಆ ಹಿಮಾಲಯಕ್ಕೆ ಹೋಗಕ್ ಪಾಸ್ಪೋರ್ಟ್ ಐತಿಲ್ ಮೊದಲ್ ನಿನ್ ಕಡೆ.
ಹಾ ಅಲ್ಲ, ಅವ್ರು ಮಾಡಿರ್ಬೇಕು, ಪುಣ್ಯ ಮಾಡಿರ್ಬೇಕು, ಪುಣ್ಯ.
ಅವ್ರ ನಿನ್ ನೋಡಕ್ ಬಂದಿಲ್ಲಪ್ಪಿ, ಕೇಳ ಅವ್ರನ್ನ.
ಮತ್ ಯಾರ ನೋಡಾಕ್ ಬಂದಾರ?
ಯಾರು ನೋ ಏ ಅಣ್ಣ, ಯಾರು ನೋಡಕ್ ಬಂದಿರಿ?
ಏ ಸುಳ್ಳು ಹೇಳ, ಸುಳ್ಳು ಹೇಳ್ಬೇಡ್ರ ಮತ್ ನೀವು ಮನಿ ದೇವ್ರ ಆಣಿ ನೋಡು ಮತ್.
ತಡಿ ಅಣ್ಣ, ಲಕ್ಷ್ಮಿ ನೋಡಕ್ ಬಂದಾರ ಕೈ ಹತ್ರಿ. ಒಬ್ರು ಇಲ್ಲ. ಮಾಳು ಮಾಮಣ್ಣ ಮೈಲಾರಿ ನೋಡಕ್ ಕೆಟ್ಟ ಬಂದ್ ಬಂದ್ರಿ. ಅವಿ ನೀನ್ ನಾಳೆ ಬಿಡದ್ ಬಿಟ್ಟು ಮುಂಜಾನೆ ಊರ್ಲಾಕೊಂಬಿನ್ನಿ.
ಹಾ ಏ ಯಾಕ
ನಿನ್ ನೋಡಕ್ ಒಬ್ರು ಬಂದೇ ಇಲ್ಲಲ್ಲ, ಮತ್ತೆ ಅದಕ್ಕ
ಅವ್ರ ಸುಮ್ಮ ನಿಮ್ ಮನ ಮರ ತೆಗಿ ಬರ್ದತ್ ಹೇಳಕ್ಕೆ ಸುಮ್ ಕೈ ಎತ್ತಾಕತ್ತಾರ. ಒಳೊಳಗೆ ಒಳೊಳಗೆ ಇರ್ತೈತಿ.
ಏನ
ಅಂದ್ರ ನಮ್ ಹೆಸರ ಹಾ ಲಕ್ಷ್ಮಿ ಬಿಜಾಪುರ್, ಲಕ್ಷ್ಮಿ ಬಿಜಾಪುರ್ ಅಂತ.
ನಿನ್ನ ಹೆಸರು? ಅಪಿ ಗುಡಿ ಮುಂದ ಸಾವಿರ ದೀಪದವು, ಒಳಗ ದೇವ್ರಿಗೆ ಬೆಳಗು ದೀಪನ ಬ್ಯಾರೆ.
ಹಾ ಹಾ ಹೌದಾ? ಹಾ
ಕಣ್ಣು ತುಂಬ ಸಾವಿರ ಹುಡುಗ್ಯಾರ ಇರ್ತಾರ, ಆದ್ರ ನಮ್ಮ ಮನಸ್ಸಿನಾಗಿರೋ ಹುಡುಗಿನ ಬ್ಯಾರೆ.
ಹಾ ಅಯ್ಯೋ, ಒಂದ ಎರಡ ಹುಡುಗಿ ಹುಡುಗಿ
ಏನ ಯಾರಿಗ್ ಗೊತ್ತ ಮರ, ನಮಗ್ ಮಾತ್ರ ಒಂದೊಂದದ. ಏ ಏ ಯಾವ್ದಿಲ್ಲ. ಏ ಕಾಕ ನೀ ಹೂ ಅನ್ನೋ.
ಹೆಣ್ಣು ಸಂಸಾರದ ಕಣ್ಣು, ಹೆಣ್ಣು ಸಂಸಾರದ ಕಣ್ಣು.
ಹಾ ಹಾ
ನಾವಿದ್ದಲ್ಲಿ ಎಲ್ಲೆಲ್ಲ ಬೆಳಕ, ಲಕ್ಷ್ಮಿ ಎಲ್ಲೆಲ್ಲ ಕುಡಿತಾಳ.
ಏ ಕಾಕ, ಇವೆರಡು ಲೈಟರ್ಸ್
ಯಾಕ ಯಾಕ ಕರ್ಸ್ಬೇಕು?
ತಡಿ ತಡಿ ಒಂದ್ ನಿಮಿಷ ತಡಿ. ಈಗ ಬೆಳಗ
ಆ
ಈ ಅಣ್ಣ ಈಗ ಏನ್ ಅನ್ಲಕ್ಕೆ, ನಾವ್ ಎಲ್ಲಿ ಎಲ್ಲಿ ಇರ್ತೀವಿ ಅಲ್ಲಿ ಎಲ್ಲ ಬೆಳಕ ಅನ್ಲಿಲ್ಲ. ಈಗ ಈಗ ಸ್ಟೇಜ್ ಬೆಳಗನಿ.
ಹೋ, ನಾ ಏನ್ ಹೇಳಾಕ್ ಬಂದೆ ಅಂದ್ರ ಅಂದ್ರ ಮನ್ಯಾಗ ಲಕ್ಷ್ಮಿ ಇದ್ದಂಗ ನಾವ್ ಕಳ್ಕಳಿ ಕಳ್ಕಳಿ ಇದ್ದಂಗ.
ಹಾ ಕಾಕ ಲೈಟ್ ಹಚ್ಚ.
ಹಾ ಲೈಟ್ ಹಚ್ಚು ನಮ್
ಅವ ಅವ ನೋಡಲ್ಲ, ಅವ ಎಟ್ಟು ಬೇರಿಕೆ ಹಚ್ಚ ಅಂದ್ಗುಟ್ಲೆ ಹಚ್ಚತನ, ಆರ್ಸ್ ಅಂದ್ಗುಟ್ಲೆ ಆರಿಸ್ತಾನ.
ಹಾ ಮಾತ್ರ
ಅವನು ಬರಿಗೆಟ್ಟ ಕೂತಾನ.
ಒಂದು ಮನ್ಯಾಗ ಒಂದ್ ಹೆಣ್ಮಕ್ಳು ಇದ್ರನ ಕಳಿ ಗೊತ್ತೈತೇನ?
ಯಾರು ಹೇಳಿದಾರ?
ನಾ ಹೇಳಾಕತ್ತೀನಿ.
ನೀ ಸಾವಿರ ಹೇಳ್ತೀವ
ಅರೇ ಮನ್ಯಾಗ ನೋಡಿ ಎಲ್ಲ ಲಕ್ಷ್ಮಿ ಇದ್ದಂಗ ನಾವು ಹೆಣ್ಮಕ್ಳು.
ಅಪ್ಪಿ.
ಹಾ
ನಮ್ ಸರ್ ಹೇಳಿದ್ರಲ್ಲ, ಅಗೆಲ್ಲ ಎಲ್ಲಿ ಹೋದ್ರು ಅವ್ರು? ಗೋಪಾಲ್ ಸರ್ ಅಲ್ಲೇ ಹೋಗ್ಯಾರ ತಡಿ, ಅವ್ರ ಹಚ್ಚಿ ಎದ್ದ ಹೋಗ್ಯಾರ ಮನೆಗೆ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ಹುಡುಗರಿಗೆ. ಅಪ್ಪಿ, ನೀ ಮೊನ್ನೆ ನವರಾತ್ರಿಯಾಗ ಒಂಬತ್ತು ದಿನ ದೇವ್ರಿಗೆ ಸುತ್ತಿದ್ದಿಲ್ಲ, ನೆನಪೈತೇನ?
ಏ, ಹೌದು ಹೌದು.
ಇಲ್ಲಿ ಯಾರ್ಯಾರು ಸುತ್ತೀರಿ ಕೇಳು.
ಹಾ ನಮ್ಮ ಹೆಣ್ಮಕ್ಳು ಆ ಸುತ್ತಾರ ಕಾರ ಕೈ ಸುತ್ತಿರಿ, ಕೈ ಹತ್ರ ಒಂದ್ಸಲ.
ಅಲ್ಲಿ ಏನು ಕಾಣಿಸೋದಿಲ್ಲ, ಅದಾರ ಇಲ್ಲ ಅನ್ನೋದು ಗೊತ್ತಿಲ್ಲ.
ಏ ಅದರ ಎಲ್ಲ ನಮ್ದು ಅದು ಬಳಗದು.
ಚಪ್ಪಾಳೆ ಹೊಡ್ಸ್ ನೋಡ್ ಅದಾರನ.
ಆ ಬರ್ಲಿ ಸೌಂಡ್, ಯವ್ವ ಯಾಕ ಹೊಡ್ರಿ ಚಪ್ಪಾಳೆ.
ಯವ್ವ ಯಾಚ್ರಿದ್ದಾರ ಹೊಡೀರಿ, ಅಲ್ಲ ಇದ್ದಾರ ಹೊಡೀರಿ, ಹಾದಾರ ಹೋಲಿ ಅವ್ರು. ಮನಿ ಮನಿಗೆ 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 ಇವ ಒಂದ್ ಜೋರೇ ಚಪ್ಪಾಳೆ ಬರ್ಲಿ.
ಎಲ್ಲರೂ ಹೆಸ್ರು ಅದಾರ. ಹಾ ನೋಡಲ್ಲಿ ಸೌಂಡ್ ಕೇಳಾತೈತ್ಲ.
ಕೈ ಇದ್ದನು ಚಪ್ಪಾಳೆ ಹೊಡೆದಿಲ್ಲಲ್ಲ ಅವ್ರಿಗೆ ನಾಳೆ ಮುಂಜಾನೆ ಕರೆ ಚೋಳ್ ಕಡಿಲಿ.
ಏ ಹಂಗ್ಯಾಕಂತಿ, ನಾವ್ ರೊಟ್ಟಿ ಮಾಡಿ ಬ್ಯಾಲ ಕೈಯೆಲ್ಲ ಬ್ಯಾನಾಗಿರ್ತೈತಿ ನಮ್ದು.
ಎಲ್ಲಿ ರೊಟ್ಟಿ ಮಾಡ್ತೀರ ಚಿಕ್ಕವುಗಳ? ಇತ್ತಿತ್ಲಾಗ ಎಲ್ಲರೂ ಲಡ್ಸಾಕ್ ಕಲ್ತೀರಿ. ಈಗ ನಮ್ಮ ಕಷ್ಟ ಯಾರಿಗೆ ಹೇಳು ನಾವು?
ಅಲ್ಲ ಎಟ್ಟೆಲ್ಲ ಕೆಲಸ ಮಾಡ್ತೀವಿ ಗೊತ್ತೈತೇನು? ಆ ಅದೇ ನೀವು ನಿಮ್ ಕುಡುಕುರು ನಿಮ್ ಕುಡುಕುರು ಏ ಯಾಕ ಯಾಕ
ಕೊಡುಕರನ ಬೇಡ, ಕೊಡುಕರನ ಬೇಡ, ಸರಳ ಮದ್ಯ ಪ್ರಿಯರನ್ನ.
ಅಲ್ಲ ನೈಟಿ ಒಂದೊಂದು ದಾರು ಬಾಟ್ಲಿ ಕುಡಿತಿರಲ್ಲ, ಅದು ಕುಡಿಯೋ ಬದ್ಲಿ ಹಾಲು ಕುಡ್ರೆ ಶಕ್ತಿ ಬರ್ತೈತಿ. ಹಾಲ್ ಹಾಲ
ಅಪ್ಪಿ, ನೀ ದಿನ ಮೂರು ಹೊತ್ತು ಹಾಲು ಕುಡಿತಿಲ್ಲ?
ಮೂರ್ ಹೊತ್ತು ಹಾಲು ಕುಡಿತೀನ.
ಎಮ್ಮಿವ ಆಕಳು?
ಏ ಎಮ್ಮಿ ಕುಡಿತೀನ.
ಎಮ್ಮಿವ ಕುಡಿ ಚಲೋ, ಯಾಕಂದ್ ಮುಂಜಾನೆ ಊರಾಗ ಅಡ್ಡಾಡಿ ಬಂದಿರುತ್ತದ.
ಯಾಕ ಯಾಕ? ಏ ಅದು ಪೌಷ್ಟಿಕ ಇರ್ತೈತಿ,
ಅಯ್ಯ ನನಗೇನು ಗೊತ್ತಾ, ಎಮ್ಮಿ ಗೊತ್ತ ನಿನಗೆ ಗೊತ್ತ.
ಪೌಷ್ಟಿಕ ಇರ್ತೈತಿ.
ಎಲ್ಲಿ ಹಾಲು ಕುಡಿ ಬದ್ಲಿ ಬ್ಯಾರೆ ಏನ್ ತಿಂದಿ ಏನ
ಏ ಏ ಇಲ್ಲ, ನಾ ಹಾಲು ಕುಡಿತೀನಿ ಮೂರ್ ಟೈಮ್.
ಹೋಲಿ ಬಿಡ, ನೀ ಮೂರ್ ಹೊತ್ತು ಹಾಲು ಕುಡಿತಿಲ್ಲ?
ಹೌದು.
ಆ ಲೈಟಿಂಗ್ ಕಂಬಳಿಗೆ ಆಡ್ಸ್ ನೋಡ್.
ಏ ಹಂಗೆಂಗ್ ಬರ್ತೈತಿ?
ಹಾ ಹೋಲಿ ಬಿಡ. ಅಯ್ಯವ್ವ, ಇಲ್ಲಿ ಒಂಬತ್ ದಿನ ದೇವ್ರಿಗೆ ಹೋಗಿ ಬಂದಿರಲ್ಲ, ಅದಿರೇನ ಇಲ್ಲಿ ಬನ್ನಿ ಗಿಡ ಸುತ್ತರ್ದಿರಲ್ಲ?
ಆ ಅದ ಎಲ್ಲರೂ ಸುತ್ತ್ಯಾರ.
ಒಂಬತ್ತಿಂದ ಒಂದ್ ದಿನ ದೇವ್ರ ಭೇಟಿಯಾಗೇನ ನಿಮಗೆ?
ಏ ಇಲ್ಲ ಹಂಗಿಲ್ಲ ಇಲ್ಲ.
ನಮಗ್ ದಿನ ಭೇಟಿ ಹಾಕನವ.
ಆ ಹೆಂಗ?
ಅವನವನು ಮೂರ್ ಬೇಡ ನಾಲ್ಕು ಕ್ವಾರ್ಟರ್ ಬಿದ್ದು ಅಂದ್ರ ಎಲ್ಲ ದೇವ್ರ ಮುಂದ್ ಬರ್ತಾವ.
ಹಾ
ಮುಂದ್ ಬಂದ್ ಏನಂತ ಗೊತ್ತನ?
ಏನಂತಾರ?
ಕಂದ ಉಪ್ಪಿನಕಾಯಿ ಕೊಡ್ಲಿ ಚಿಪ್ಸ್ ಕೊಡ್ಲಿ ಅಂತಾವ.
ಹಾ ಯವ್ವ ಯವ್ವ ಯವ್ವ, ಅದಕ್ಕೆ ಯಾವ ಗಟ್ರ ದಂಡ ಎಲ್ಲೆಲ್ಲಿ ಬಿದ್ದು ಬಂದಿರ್ತಿರೋ ಏನೋ.
ಏಯ್ ಎಡೆ ಲಾಕ್ ಡೌನ್ ಆದಂತ ಸಮಯದೊಳಗ ನಿಮ್ಮತ್ತ ಮೂವತ್ತು ರೂಪಾಯಿ ಲಿಫ್ಟ್ ಖರ್ಚು ಹುಡುಗಿಯಾರಿಂದ ಸರ್ಕಾರ ನಡೆದಿಲ್ಲ ದೋಸ್ತ, ನಮ್ಮಂತ ಕುಡುಕರಿಂದ ಸರ್ಕಾರ ನಡೆದೈತ ಆ ಟೈಮ್ನ್ಯಾಗ. ಮತ್ತ
ಅದೇ ಸಕ್ರೆ ಡಬ್ಬ್ಯಾಗ ಚಪ್ಲಿ ಡಬ್ಬ್ಯಾಗ ಕೂಡಿಡ್ತೀವಿ, ಅದ್ ಕದ್ಕೊಂಡ್ ಕದ್ಕೊಂಡ್ ಬಂದಕ್ಕೆ ನೀವು ಕುಡ್ದಕ್ಕೆ ಉದ್ಧಾರ ಮಾಡಿರ್ತೀರ ಅಷ್ಟ.
ಓಕೆ, ಹಾಡ್ತೀವಣ್ಣ, ಎಲ್ಲ ಹಾಡ್ತೀವಿ. Thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಅಣ್ಣ ನೀವ್ರ ಹಾಡ್ರಿ ಅಣ್ಣ ಚಪ್ಪಾಳೆ.
Thank you.
ಹಿಂಗೆ ಯಾಕೆ ಕೂತೀರಿ ನೀವು? ಅಲ್ಲ, ಮನಿ ಚಿಗವ್ರ ಬ್ಯಾಸ್ರೆ ಬಂದು ಇಲ್ಲಿ ಅದ ಬ್ಯಾಸ್ರ ನಮಗ್ ತೋರಿಸ್ಬೇಡ್ರಿ ನೀವು. ಅದು ಅನುಭವ ನಮ್ಮ ಮದುವೆ ಅಲ್.
ಮಾವ
ಏಯ್ ಮಾವ ಅನಬಾಡ ನಿನ್ನ ಅವನ ಒಟ್ಟ ಮಾವ ಅನಬಾಡ.
ಯಾಕ? ಆ ಮಾವ ಚಂದನಲ್ಲ?
ಯಾರ?
ಮಾವ.
ಹಸಿರು ಟವಲ್ ಮಾವನ?
ಹಾ.
ಹಾ, ಮೀಸಿ ನೋಡಿ ಮಾವ ಅಂದೆ ನೀ. ಅಯ್ಯೋ, ನೀ ಹಿಂಗ ಮೀಸಿ ನೋಡಿ ಮಾವ ಅಂತೇನಂದ್ರ ನಾವು ನಾಳೆಗೆ ಒಂದೊಂದು ರೆಡಿಮೇಡ್ ತರ್ತೀವಲ್ಲ.
ಅಲ್ಲ, ಹೀಗೆ ಹಿಂಗಿರ್ಬೇಕಾದ್ರ
ಈಗ ಮೀಸಿನ ಹಿಂಗಿರ್ಬೇಕಾರಿನ್ನ.
ಏಯ್, ನೀ ಗ್ಯಾಪ್ ಕೊಡ್ಬೇಡ.
ಅಪ್ಪಿ ವಿಚಾರ ಮಾಡ, ಮೀಸಿನ ಇಟ್ಟುದ್ದ ಐತ್ ಮಾವನ್ ನನ್ನ ಮ್ಯಾಗ, ಇನ್ನು ಮನಸ್ಸು ಹೆಂಗಿರ್ಬಾರ್ದ?
ಹಾ, ಎಷ್ಟು ದೊಡ್ಡದಿರ್ಬೇಕು.
ಅಪ್ಪಿ ಅವ್ರ ಯಾರು ಗೊತ್ತೈತಿಲ್ಲ?
ಯಾರು?
ಇಡೀ ದೇಶಕ್ಕ ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತ ಸಂಘದ ಮುಖಂಡರದಾರ ಅವ್ರು. ಬರ್ಲಿ ಅವರಿಗೆ ಒಂದ್ಸರಿ ಜೋರ ಚಪ್ಪಾಳೆ.
ಓ ಹೌದನ?
ಹ್ಮ್, ಬ್ಯಾಡ ಅವ್ರ ಸವಾಸ, ನಾಳೆ ಕಪ್ ತುಳ್ಯಾಕ ಹಸ್ತ ನೋಡವ. Thank you, thank you so much. ಬರ್ಲಿ ಜೋರ ಚಪ್ಪಾಳೆ.
Okay, thank you. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರ್ಲಿ ಆ, ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಹಾಗೆ ಲಕ್ಷ್ಮಿ ಅವರಿಗೆ ಈಗ ಧನ್ಯವಾದ ಹೇಳ್ತಾ, ಈಗ ಮತ್ತೆ ಜಾನಪದ ಲೋಕದೊಳಗೆ ಓಡುತ್ತಿರುವ ಕುದುರೆಯಂತೆ ಮುಚ್ಚುತ್ತಿರುವಂತ ಜಾನಪದ ಜಾಣ ಮಾಳು ನಿಪನಾಳ್ ಅವರ ಮೇಲೆ ಜೋರಾದ ಚಪ್ಪಾಳೆ. ಈಗ ಪವರ್ಫುಲ್ ಆಗಿರುವಂತ ಒಂದು ಸಾಂಗ್ ತಗೊಂಡು ಬರ್ತಾರ. ಈ ಸಾಂಗ್ ಆದ ತಕ್ಷಣ ಒಂದು ಕಾಮಿಡಿಯ ಸ್ಕಿಟ್ ಅನ್ನ ಸೊ ಕಮಿಟಿಯ ಅಪೇಕ್ಷೆಯ ಮೇರೆಗೆ ಸೊ ಗೋಪಾಲ್ ಇಂಚಗೇರ್ ಅವರು ನಾನು ಜೊತೆಯಾಗಿ ತೆಗೆದುಕೊಂಡು ಬರ್ತೀವಿ, ಕೇಳಿ ಆನಂದಿಸಿ. ಈಗಾಗಲೇ ಬಹಳ ಜನ ಕಮೆಂಟ್ಸ್ ಕೂಡ ಕೊಟ್ಟಿದ್ರಿ, ಅದ್ರ ಗ್ಯಾಪ್ ಅಲ್ಲಿ ಹೇಳಿಬಿಡ್ತೀನಿ ನಾನು. ಅರುಣ್ ಸುಂಗದವರು ಲವ್ ಆತೋ ಲಪಡ ಆತೋ ಅಂತ ಕೇಳಿದ್ರೆ ಖಂಡಿತವಾಗಿ ಟ್ರೈ ಮಾಡೋಣ. ಸೊ ಯಾವ ಹಾಡುಗಳಿಗೆ ಜಾಸ್ತಿ ಬೇಡಿಕೆ ಬಂದಿರುತ್ತೆ ಖಂಡಿತವಾಗಿ ಹಾಡಿಸ್ತೀವಿ ಅಂತ ಹೇಳ್ತಾ, ಆಮೇಲೆ ಶ್ರೀನಿವಾಸ್ ಪಾಟೀಲ್ ಅವರು, ನಿಂಗಪ್ಪ ಅವರು.
ಅದೇ ರೀತಿ ಈ ಕಲಾವಿದನಿಗೆ ರಾಯಣ್ಣ ಇನ್ಸ್ಟಾಗ್ರಾಮ್ ಕ್ರೇಜ್ ಪೇಜ್.